ಹೀಗೆ
Hi friends, good morning. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು ನಮ್ಮ Poori ಮತ್ತು ಸಾಗು ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ರೆಸಿಪಿ ಏನಿದೆ ಅಂತ ತೋರಿಸೋಣ ಅಂತ ಬಂದಿದ್ದೀನಿ.
ಗೊಜ್ಜು ಸಾಗಲ್ಲ ಅಲ್ಲ, ಗೊಜ್ಜು,
ಸೊ ಬಟಾಣಿ ಸಾಗುಗೆ, ಬಟಾಣಿ ಗೊಜ್ಜು, ಸಾಗು ಅಲ್ಲ ಇದು, ಬಟಾಣಿ ಗೊಜ್ಜಿಗೆ ಏನೇನು ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ಫಸ್ಟ್ಗೆ ಟೊಮೊಟೊ, ಆಮೇಲೆ ಆನಿಯನ್ ಆನಿಯನ್ ಒಂದಿದೆ ದೊಡ್ಡದು ಒಂದು. ಆಮೇಲೆ ಇಲ್ಲಿ ಮಸಾಲೆ ಇದೆ. ಈ ಮಸಾಲೆಗೆ ಏನೇನು ಹಾಕಿ ರುಬ್ಬಿದ್ದೀವಿ ಅಂದರೆ ಸ್ವಲ್ಪ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಖಾರಕ್ಕೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ.
ಧನಿಯಾ ಪುಡಿ.
ಸೊ ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಬಟಾಣಿ ಗೊಜ್ಜಿಗೆ ಒಗ್ಗರಣೆಗೆ ಏನೇನು ಹಾಕ್ತಾ ಇದ್ದೀವಿ ಅಂದರೆ, ಈಗ ಒಂದು ಸ್ವಲ್ಪ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀವಿ. ಈಗ ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ. ಈಗ ಫ್ರೈ ಆದಮೇಲೆ ಒಂದು ಚಿಟಿಕೆ ಅಷ್ಟು ಇದಕ್ಕೆ ಅರಿಶಿನ ಹಾಕೊಳ್ಳಿ. ಅರಿಶಿನ ಹಾಕಿದ್ಮೇಲೆ ಈಗ ಇದು ರುಬ್ಬಿದ ಮಸಾಲೆ ಆವಾಗಲೇ ತೋರಿಸಿದ್ನಲ್ಲ, ಕಾಯಿ ಹಾಕಿ ರುಬ್ಬಿರೋದು, ಅದನ್ನು ಹಾಕೊಳ್ತಾ ಇದ್ದೀವಿ. ಹಾಕೊಂಡು ಇದು ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಇಲ್ಲಿ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫುಲ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದೊಂದು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದು ಟೊಮೊಟೊನ ಹಾಕೊಳ್ತಾ ಇದ್ದೀವಿ. ಒಂದು ಟೊಮೊಟೊನ ಹಾಕೋತಾ ಇದ್ದೀವಿ. ಹಾಕೊಂಡು ಇದು ಕೂಡ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಒಂದು ಕಡೆ ಬಟಾಣಿ, ಕಾಬೂಲ್ ಚನ್ನ ಮತ್ತು ಸ್ವಲ್ಪ ಅದಕ್ಕೆ ಬೀನ್ಸ್ ಹಾಕಿದ್ವಿ. ಬೀನ್ಸ್ ಮತ್ತು ಸ್ವಲ್ಪ ಆಲೂಗಡ್ಡೆ ಹಾಕೊಂಡು ಒಂದು ಕಡೆ ಸೈಡಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ ಆಲ್ರೆಡಿ ಕುಕ್ಕರಲ್ಲಿ. ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಹಾಕಿದ್ರೆ ಸಾಕಾಗುತ್ತೆ, ಬೆಂದು ಬಿಡುತ್ತೆ. ಫ್ರೆಂಡ್ಸ್, ಇವಾಗ ಇದು ಏನು ಮಸಾಲೆ ಟೊಮೊಟೊ ಎಲ್ಲ ಹಾಕಿದ್ವಲ್ಲ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದೇನು ಬೇಯಿಸ್ಕೊಂಡಿದ್ವಿ ನೋಡಿ ನಾವು ಬಟಾಣಿ ಆಲೂಗಡ್ಡೆ ಎಲ್ಲ, ಅದನ್ನು ಹಾಕೊಳ್ತಾ ಇದೀವಿ. ಅದರಲ್ಲಿ ಒಂದು ಸ್ವಲ್ಪ ನೀರಿದೆ, ನೀರು ಸಮೇತ ಹಾಕೊಳ್ತೀವಿ ನಾವು, ಯಾಕಂದರೆ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ಆಮೇಲೆ ನೀರು ಆಡು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ನೀರು ಹಾಕಿ ಮಿಕ್ಸ್ ಮಾಡಿದ್ದೀವಿ. ಕನ್ಸಿಸ್ಟೆನ್ಸಿ ಹೆಂಗಿದೆ ಅಂದರೆ ಇಲ್ಲಿ ನೋಡಿ, ಇಷ್ಟು ಆಗಿ ಇಷ್ಟು ನೀರಿದ್ದರೆ ಅದು ಒಂದು ಸ್ವಲ್ಪ ಇದರಲ್ಲೇ ಮಸಾಲ ಮತ್ತು ಕಾಳು ಇನ್ನೂ ಸ್ವಲ್ಪ ಗಟ್ಟಿಗಿದ್ರೆ ಬೇಯೋದಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಇಷ್ಟು ಕನ್ಸಿಸ್ಟೆನ್ಸಿ ಇರಲಿ. ನೋಡಿ, ಇವಾಗ ಇದು ಕುದೀತಾ ಇದೆ. ನಾವು ಉಪ್ಪನ್ನ ಬಟಾಣಿ ಬೇಯಿಸ್ಬೇಕಾದ್ರೆ ಉಪ್ಪು ಎಷ್ಟು ಬೇಕಷ್ಟು ಹಾಕೊಂಡು ಬೇಯಿಸ್ಕೊಂಡಿದ್ವಿ. ಸೊ ಬೆಂದಿದ್ದ ನೀರೆಲ್ಲ ಹಾಕಿದೀವಲ್ಲ, ಸೊ ಉಪ್ಪು ಕರೆಕ್ಟ್ ಆಗಿದೆ. ಸೊ ಮತ್ತೆ ಉಪ್ಪು ನೋಡಿಕೊಂಡು ಏನಾದರೂ ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಕರೆಕ್ಟ್ ಆಗಿದೆ ಅಂತ ಅಂದರೆ ಹಾಕಕ್ಕೆ ಹೋಗ್ಬೇಡಿ. ನಾವು ಹಾಕಿದ್ದು ಬೆ ಇದರಲ್ಲೇ ಬಟಾಣಿಯಲ್ಲೇ ಕರೆಕ್ಟ್ ಆಗಿತ್ತು ಉಪ್ಪು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಅವಾಗಲೇ ಇದನ್ನು ಕುದಿಯೋಕೆ ಇಟ್ಟಿದ್ವಿ. ಕುದ್ದಕ್ಕೆ ಕುದಿಯೋಕೆ ಒಂದು ಐದು ನಿಮಿಷದಿಂದ ಕುದೀತಾ ಇದೆ ಇದು, ಹತ್ತು ನಿಮಿಷ ಅಂತೆ. ಸೊ ಆಮೇಲೆ ಇದು ಎಣ್ಣೆ ಸೈಡಲ್ಲೆಲ್ಲ ಬಿಟ್ಕೊಂಡಿದೆ ನೋಡಿ, ಈ ಥರ ಬಿಟ್ಕೊಂಡಿದೆ ಅಂತ ಅಂದರೆ ಇದು ಬೆಂದಿದೆ ಅಂತ. ಸೊ ಆಮೇಲೆ ಒಂದ್ಸತಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಂಡು ಉಪ್ಪು ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ನಮಗೆ Poori ಜೊತೆಗೆ ಇದು ಇವಾಗ ಬಟಾಣಿ ಗೊಜ್ಜು ರೆಡಿ ಇದೆ. ನಾನು ಮತ್ತೆ Poori ಮಾಡೋದು ತೋರಿಸ್ತೀನಿ ಆಮೇಲೆ.
ಹಲೋ ಫ್ರೆಂಡ್ಸ್, ಈಗ ನಾನು ಗೋಧಿ ಹಿಟ್ಟಲ್ಲಿ Poori ಮಾಡ್ತಾ ಇದ್ದೀನಿ. ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಅದ್ರಲ್ಲಿ ನಮ್ಮ ಮನೇಲಿ ಯಾರು ತಿನ್ನಲ್ಲ ಮೈದಾ ಹಿಟ್ಟು. ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ. ಮತ್ತೆ Poori ಹೆಂಗ್ ಮಾಡೋದಂದ್ರೆ ಗೋಧಿ ಹಿಟ್ಟಲ್ಲಿ, ಈ ಗೋಧಿ ಹಿಟ್ಟು ಇಷ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಸ್ವಲ್ಪ ರವೆ ಹಾಕೋಬೇಕು, ಒಂದು ಇಷ್ಟು ಚಿರೋಟಿ ರವೆ. ಏನಕ್ಕಂದ್ರೆ ಚಿರೋಟಿ ರವೆ ಹಾಕೊಂಡ್ರೆ ಚೆನ್ನಾಗಿ Poori ಗರಿ ಗರಿಯಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡ್ ಮಾಡ್ಬಿಟ್ಟು ಯಾವ ತರ ಬರುತ್ತೆ Poori ಅಂತ. ಈಗ ನೋಡಿ, ಒಂದಿಷ್ಟು ರುಚಿಗಾಗಷ್ಟು ಉಪ್ಪು, ಎಷ್ಟು ಉಪ್ಪು ಹಾಕೊಂಡಿದೀವಿ. ಮತ್ತೆ ಈ ಕಲಸ ಇದು ಏನ್ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರವೆ ರವೆನ ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಡು. ಪೂರಿಗೆ ಉಪ್ಪು ಗಟ್ಟಿಯಾಗಿರ್ಬೇಕು, ಉಬ್ಕೊಳ್ಳುತ್ತೆ. ಮತ್ತೆ ಸ್ವಾ ಚೆನ್ನಾಗಿ ಗರಿ ಗರಿಯಾಗಿರ್ತವೆ, ಗಟ್ಟಿ ಬರಲ್ಲ. ಅದು ಮೆತ್ತಗೆ ಕಲಸಿದ್ರೆ ಏನಾಗುತ್ತೆ, ಗಟ್ಟಿ ಬರುತ್ತೆ, ಹಪ್ಪಳ ತರ ಉಬ್ಬಲ್ಲ. ಇವಾಗ ನೀರ್ ಹಾಕಂತಿದೀನಿ ನೋಡಿ ಫ್ರೆಂಡ್ಸ್, ನೀರ್ ಹಾಕಂತಿದೀನಿ. ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಒಂದೇ ಸತಿ ಹಾಕೊಂಡು ಮತ್ತೆ ಮೆತ್ತಗೆ ಮಾಡ್ಕೋಬೇಡಿ. ನೋಡಿ ಇಲ್ಲಿ ಗೊತ್ತಾಗುತ್ತೆ ಕಲಸ ಎಷ್ಟು ನೀರು ಹಾಕಿದ ತಕ್ಷಣ. ನೋಡಿ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಅಂದ್ರೆ ಹಸಿಟ್ಟು ಕೈಗೆ ಹತ್ಕೊಳ್ದಂಗೆ ಎಣ್ಣೆ ಹಾಕೊಂಡು ಚೆನ್ನಾಗಿ ಇದು ಮಾಡಿ ನಾದ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಕಲಸ್ಕೊಂಡಿದ್ದೀವಿ. ಈ ಥರ ನೋಡಿ, ಈ ಥರ ಇದ್ದರೆ ಚೆನ್ನಾಗಿ ಬರುತ್ತೆ. ಅದಾಗಿ ಸ್ವಲ್ಪ ಹೊತ್ತು ಕಲಸಿ ಇಟ್ಬಿಟ್ಟು ಮುಚ್ಚಿಡ್ಬೇಕು ಪ್ಲೇಟ್ ಏನನ್ನ, ನೆನೆಯುತ್ತೆ. ನೆಂದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು Poori ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದೈತೆ ಅಂತ. ಫ್ರೆಂಡ್ಸ್, ಇಷ್ಟು ಮಾಡಿದ್ದೀನಿ, ಇಷ್ಟಾಗಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟಾಗಲ ಮಾಡ್ಕೊಳ್ಳಿ. ತುಂಬ ದಪ್ಪನೂ ಮಾಡಬೇಡಿ, ತುಂಬ ತೆಳ್ಳಗೂ ಮಾಡಬೇಡಿ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಈಗ ನೋಡಿ, ಎಣ್ಣೆಗೆ ಹಾಕ್ತೀನಿ. ಫ್ರೆಂಡ್ಸ್, ಎಣ್ಣೆ ಇಟ್ಟಿದ್ದೀವಿ. ಅದಕ್ಕೆ ಟೇಸ್ಟಿಗೆ ಬರೋಕ್ಕೆ ಒಂದು ಅರಳಷ್ಟು ಉಪ್ಪು ಹಾಕಬೇಕು. ಈಗ ನೋಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಈ ಥರ ಆಗುತ್ತೆ, ಈ ಥರ ಬರುತ್ತೆ.
ಹಾಂ
ನೋಡಿ, ಈ ಥರ ಉಬ್ಬುತ್ತೆ. ಉಪ್ಪು ಹಾಕಿದ್ದು ಟೇಸ್ಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೊಂದು Poori ಹಾಕ್ತಾಯಿದ್ದೀನಿ. ಅದು ರವೆ ಹಾಕಿರೋದ್ರಿಂದ ಎಣ್ಣೆ ಜಾಸ್ತಿ ಇಡ್ಸಲ್ಲ. ಕೆಲವು ಜನ Poori ಮಾಡೋಕ್ಕೆ ಜಾಸ್ತಿ ಎಣ್ಣೆ ಬೇಕು ಅಂತಾರೆ. ರವೆ ಹಾಕ್ತೀವಲ್ಲ, ಅದರಿಂದ ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ಎಷ್ಟು ಬೇಕಾದರೆ ಜಾಸ್ತಿನೇ ಮಾಡ್ಕೋಬೋದು, ಕಾಲು ಲೀಟ್ರಲ್ಲೇ.
ಫ್ರೆಂಡ್ಸ್, ಆವಾಗಲೇ ಬಟಾಣಿ ಗೊಜ್ಜು ನಾವೇನು ಮಾಡಿದ್ವಲ್ಲ, ಅದು ರೆಡಿ ಇದೆ ಆಲ್ರೆಡಿ. ಸೊ ಅದಕ್ಕೆ ನಾವು Poori ಮಾಡ್ಕೊಂಡಿದ್ದೀವಿ. ಈ ರೆಸಿಪಿನ ಒಂದ್ಸತಿ ನೀವು ಟ್ರೈ ಮಾಡಿ.